ಆಯ್ತಮ್ಮ, ನಾನ್ ಹೋಗ್ಬರ್ತೀನಿ. ಮಾವ ಬಾಯ್.
ಹಾಂ, ಬಾಯ್ ಪಲ್ಲವಿ.
ಹುಷಾರಾಗಿ ಹೋಗ್ಬಾ ಅಮ್ಮ.
ಹ್ಮ್.
ಅರ್ಜುನ್, ನಿನ್ ರೂಮ್ ತೋರಿಸ್ತೀನಿ ಬಾ.
ಹ್ಞೂ. ಹಾಂ, ಸರಿ ಅತ್ತೆ.
ಅರ್ಜುನ್, ಇನ್ಮೇಲೆ ಇದೆ ನಿನ್ ರೂಮ್.
ಹ್ಞೂ. ಹಾಂ, ಸರಿ ಅತ್ತೆ.
ಬೇಗ ಹೋಗಿ ಫ್ರೆಶ್ ಅಪ್ ಆಗ್ಬಾ, ನಾನು ಹೋಗಿ ಟಿಫನ್ ರೆಡಿ ಮಾಡ್ತೀನಿ.
ಹಾಂ, ಸರಿ ಅತ್ತೆ.
ಬೇಗ ಬಾ.
ಹ್ಞೂ. ಅತ್ತೆ, ತಿಂಡಿ ಮಾಡೋಣವಾ?
ಹಾ, ಕೂತ್ಕೋ ಅರ್ಜುನ್, ಈಗ್ಲೇ ಬಂದೆ.
ಹ್ಞೂ.
ತಗೋ, ನಿನ್ಗೋಸ್ಕರ ದೋಸೆ ಮಾಡಿದ್ದೀನಿ.
ಅತ್ತೆ, ನೀವು ಬನ್ನಿ, ಜೊತೆಲಿ ತಿನ್ನೋಣ.
ನಾನು ಆಮೇಲೆ ತಿಂತೀನಪ್ಪ, ನೀನ್ ತಿನ್ನು.
<laughs> ಸರಿ ಅತ್ತೆ. ಹ್ಞೂ ಅತ್ತೆ, ದೋಸೆ ಸೂಪರ್.
ಹೌದಾ, ಚೆನ್ನಾಗಿ ತಿನ್ನು.
ಹ್ಞೂ, ಚಟ್ನಿ ಅಂತೂ ಇನ್ನೂ ಚೆನ್ನಾಗಿದೆ ಅತ್ತೆ.
ಹೌದಾ, ಎಷ್ಟ್ ಬೇಕಿದ್ರೂ ಹಾಕೋ. ಸರಿ ಅರ್ಜುನ್, ನೀನ್ ತುಂಬಾ ಟ್ರಾವೆಲ್ ಮಾಡ್ಕೊಂಡ್ ಬಂದಿದೀಯಲ್ವಾ, ಟಯರ್ಡ್ ಆಗಿರ್ತೀಯಾ, ಹೋಗ್ ರೂಮಲ್ಲಿ ರೆಸ್ಟ್ ಮಾಡು.
ಹ್ಞೂ. ಹಾಂ ಹಾಂ, ಇಲ್ಲ ಅತ್ತೆ, ನಾನು ಆಲ್ರೆಡಿ ಬಸ್ಸಲ್ಲಿ ನಿದ್ದೆ ಮಾಡ್ಕೊಂಡೇ ಬಂದೆ. ನಾನು ಸ್ವಲ್ಪ ಹೊತ್ತು ಹೋಗಿ ಅಲ್ಲಿ ಕೂತಿರ್ತೀನಿ, ಸರಿನಾ?
ಸರಿ, ನೀನ್ ಹೋಗ್ ಕೂತ್ಕೋ, ನಾನ್ ಟಿಫನ್ ಮಾಡ್ಕೊಂಡ್ ಬರ್ತೀನಿ.
ಹಾಂ, ಸರಿ ಅತ್ತೆ.
ಅದ್ ಸರಿ ಅರ್ಜುನ್, ಈಗ ಕ್ಯಾಬ್ ಬಿಸ್ನೆಸ್ಗೆ ಯಾವ ಥರ ಕಾರ್ ತಗೊಂಡ್ರೆ ಲಾಭ ಸಿಗುತ್ತೆ?
ಒಳ್ಳೆ ಮೈಲೇಜ್ ಕೊಡೋ ಗಾಡಿನ ಒಂದು 10 ಲಕ್ಷದಲ್ಲಿ ತೊಗೊಳ್ಳೋಣ ಅಂತಿದ್ದೀನತ್ತೆ. ಮಿಕ್ಕಿರೋ 5 ಲಕ್ಷನ ಬ್ಯಾಂಕಲ್ಲಿ ಹಾಕೋಣ ಅಂತಿದ್ದೀನತ್ತೆ. ನನಗೆ ಹೇಗೋ ಚೆನ್ನಾಗಿ ಗಾಡಿ ಓಡ್ಸೋಕೆ ಬರುತ್ತಲ್ಲ, ಕಾರ್ ನಾನೇ ಓಡಿಸಿದ್ರೆ ಒಳ್ಳೆ ಲಾಭ ಸಿಗುತ್ತೆ.
ಇದು ಒಳ್ಳೆ ಪ್ಲಾನ್ ಅರ್ಜುನ್, ಆದ್ರೆ
ಏನತ್ತೆ, ಏನಾಯಿತು?
ಅದ್ ಬೇರೆ ಏನಿಲ್ಲ ಅರ್ಜುನ್, ನೀನೀಗ ಸ್ವಂತ ಕಾರ್ ತಗೊಂಡ್ರೂ ಬೆಳಿಗ್ಗೆಯಿಂದ ನೈಟ್ವರ್ಗೂ ಕಾರ್ ಓಡಿಸ್ತಾನೆ ಇರ್ಬೇಕಲ್ವಾ? ಸ್ವಲ್ಪ ಕೂಡ ರೆಸ್ಟ್ ಇಲ್ದೆ ಕಂಟಿನ್ಯೂ ಆಗಿ ಓಡಿಸಿದ್ರೆ ತಾನೇ ನಿನಗ್ ದುಡ್ಡು ಸಿಗೋದು.
ಹೌದು ಅತ್ತೆ.
ಈಗ ಆಲ್ರೆಡಿ ಸಿಟಿಲಿ ತುಂಬಾ ಕ್ಯಾಬ್ಸ್ ಇದೆ, ಅದ್ರಲ್ಲಿ ನೀನ್ ಬೇರೆ ಹೊಸ್ದಾಗ್ ಕ್ಯಾಬ್ ತಗೊಂಡು ಅದ್ ಚೆನ್ನಾಗ್ ನಡೆಯುತ್ತೋ ಇಲ್ವೋ ಅನ್ನೋದು ಯೋಚನೆನೇ ಮಾಡ್ತಿರ್ಬೇಕು. ನನ್ ಹತ್ರ ಈ ಕ್ಯಾಬ್ ಬಿಸ್ನೆಸ್ಗಿಂತ ಸೂಪರ್ ಪ್ಲಾನ್ ಇದೆ, ಅದನ್ ಮಾಡಿದ್ರೆ ನಿನ್ಗೆ ಒಳ್ಳೆ ಲಾಭ ಸಿಗುತ್ತೆ.
ಹಾಗ? ಅದೆಂಥ ಪ್ಲ್ಯಾನ್ ಅತ್ತೆ?
ನನಗ್ ಗೊತ್ತಿರೋ ಒಬ್ಬ ವ್ಯಕ್ತಿ ಇದ್ದಾರೆ, ಅವರು ಸಿಟಿಲಿ ಟ್ರೇಡಿಂಗ್ ಬಿಸ್ನೆಸ್ ಮಾಡ್ತಾರೆ. ಅವ್ರಿಗೆ ನಾವ್ ಇವತ್ ದುಡ್ಡು ಕೊಟ್ರೆ ಆ ದುಡ್ಡನ್ನ ಅವರು ಒಂದ್ ವರ್ಷದಲ್ಲೇ ಡಬಲ್ ಮಾಡ್ಕೊಡ್ತಾರೆ.
ನಿಜವಾಗ್ಲೂನಾ? ಅದೇಗೆ ಸಾಧ್ಯ?
ಅದನ್ನೇ ಅಲ್ವಾ ಇಷ್ಟೊತ್ತು ಹೇಳಿದ್ದು ಅರ್ಜುನ್. ಟ್ರೇಡಿಂಗಲ್ಲಿ ದುಡ್ಡನ್ನ ಇನ್ವೆಸ್ಟ್ ಮಾಡಿದ್ರೆ ದುಡ್ಡನ್ನ ಈಸಿಯಾಗಿ ಸಂಪಾದನೆ ಮಾಡ್ಬೋದು. ಆ ದಿನ ನೀನ್ ಯಾವ್ದೇ ಕೆಲ್ಸಕ್ ಹೋಗ್ದೆ ನಿನ್ ಕೈಯಲ್ಲಿರೋ ಹಣ ಡಬಲ್ ಆಗುತ್ತೆ. ಅದಾದ್ಮೇಲೆ ನೀನು ಕಾರ್ ಓಡಿಸ್ಕೊಂಡು ಕಷ್ಟ ಯಾಕ್ ಪಡ್ಬೇಕು ಹೇಳು? ನಾನ್ ಕೂಡ ಅವ್ರಿಗೆ ತುಂಬಾ ದುಡ್ಡು ಕೊಟ್ಟಿದ್ದೀನಿ. ಅವ್ರು ಒಂದ್ ವರ್ಷದಲ್ಲೇ ನನ್ ದುಡ್ಡನ್ನ ಟ್ರೇಡಿಂಗ್ ಮಾಡಿ ಆ ದುಡ್ಡನ್ನ ಡಬಲ್ ಮಾಡ್ಕೊಟ್ಟಿದ್ದಾರೆ.
ಆಗ ಆದರೆ ನನಗೇನೋ ಇದು ಸರಿ ಇರುತ್ತೆ ಅಂತ ಅನ್ನಿಸ್ತಾ ಇಲ್ಲ ಅತ್ತೆ. ಒಂದು ವೇಳೆ ಅವರು ಆ ದುಡ್ಡನ್ನು ನಮ್ಮಿಂದ ತಗೊಂಡು ಏಮರ್ಸ್ಬಿಟ್ರೆ ನಾವೇ ತಾನೇ ಕಷ್ಟಪಡ್ಬೇಕಲ್ವಾ ಅತ್ತೆ?
ಹಾಗೆಲ್ಲ ಏನೂ ಆಗಲ್ಲ ಅರ್ಜುನ್. ಅವ್ರು ನನಗೆ ತುಂಬಾ ಗೊತ್ತಿರೋರು. ನಾನ್ ಮಾತ್ರ ಅಲ್ಲ, ಈ ಏರಿಯಾದಲ್ಲಿ ತುಂಬಾ ಜನ ಅವ್ರಿಗೆ ದುಡ್ಡು ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಅವ್ರು ಯಾರ್ ದುಡ್ಡನ್ನೂ ಯಾಮಾರ್ಸಿಲ್ಲ.
ಇಲ್ಲ ಅತ್ತೆ, ಅದು
ಇಲ್ ನೋಡು ಅರ್ಜುನ್, ನೀನ್ ಯಾಕಿಷ್ಟೆಲ್ಲ ಮಾಡಿ ಕಾರ್ ಓಡಿಸ್ಕೊಂಡು ಕಷ್ಟಪಡ್ಬೇಕು? ನಿನ್ ಹತ್ರ ಇರೋ 15 ಲಕ್ಷನ ತಗೊಂಡ್ ಹೋಗಿ ಅವ್ರಿಗೆ ಕೊಟ್ಬಿಟ್ರೆ ಒಂದ್ ವರ್ಷದಲ್ಲಿ ಅವರು 30 ಲಕ್ಷ ನಿನಗ್ ವಾಪಸ್ ಕೊಡ್ತಾರೆ. ಒಂದ್ ವೇಳೆ ನೀನ್ ಹೇಳ್ದಾಗೆ ಕಾರ್ ತಗೊಂಡು ಒಂದ್ ವರ್ಷ ಓಡ್ಸಿದ್ರು ನಿನಗ್ 30 ಲಕ್ಷ ಸಿಗುತ್ತಾ ಹೇಳು? ಚೆನ್ನಾಗ್ ಯೋಚನೆ ಮಾಡು. ನಾನ್ ನಿನ್ ಒಳ್ಳೇದಕ್ಕೆ ಹೇಳ್ತಿರೋದು. ನೀನು ಸರಿಯಾಗಿ ಯೋಚನೆ ಮಾಡಿ ನಿನ್ ನಿರ್ಧಾರ ಏನಂತ ತಿಳಿಸು. ಅತ್ತೆಗೆ ಯಾವ ತೊಂದ್ರೆನೂ ಆಗಲ್ಲ. ನೀನ್ ಯಾವ ಕೆಲ್ಸ ಮಾಡಿದ್ರೂ ಇದೇ ತರಾನೇ ನಮ್ಮನೇಲೇ ನಮ್ ಜೊತೆನೇ ಇರ್ತೀಯ, ಸರಿನಾ? ಹೊರಗಡೆ ಇರೋದ್ರ ಬಗ್ಗೆ ಯೋಚನೆನೇ ಮಾಡ್ಬಾರ್ದು, ಸರಿನಾ? ಇಲ್ ನಾವ್ ಮೂರು ಜನ ಸಂತೋಷವಾಗಿರ್ಬೋದು. ನನಗ್ ಗೊತ್ತಿರೋ ಹಾಗೆ ಟ್ರೇಡಿಂಗಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕೈ ತುಂಬಾ ದುಡ್ಡು ಬರುತ್ತೆ. ಸ್ವಲ್ಪ ಸರಿಯಾಗಿ ಯೋಚನೆ ಮಾಡಿ ನಿನ್ ನಿರ್ಧಾರ ಹೇಳು. ಸರಿ ಅರ್ಜುನ್, ನಾನ್ ಹೋಗಿ ಅಡಿಗೆ ಮನೆ ಕೆಲ್ಸ ನೋಡ್ಕೋತೀನಿ. ತುಂಬಾ ದಿನ ಆದ್ಮೇಲೆ ನೀನ್ ಬಂದಿದೀಯಲ್ಲ, ನನ್ ಕೈಯಾರೆ ಅಡಿಗೆ ಮಾಡಿ ಬಡಿಸ್ತೀನಿ. ಹೌದು, ನಿನಗೇನ್ ಅಡಿಗೆ ಮಾಡ್ಲಿ? ವೆಜ್ಜಾ ನಾನ್ ವೆಜ್ಜಾ?
ಇಲ್ಲ, ಪರವಾಗಿಲ್ಲ ಅತ್ತೆ. ನೀವೇನು ಮಾಡಿಕೊಟ್ರು ನಾನು ತಿಂತೀನಿ.
<laughs>
ನನಗೋಸ್ಕರ ನೀವ್ಯಾಕೆ ಕಷ್ಟಪಡಬೇಕು?
ಅದಕ್ಕೋಸ್ಕರ ಅಲ್ಲ ಅರ್ಜುನ್, ತುಂಬಾ ದಿನದ ಮೇಲೆ ನನ್ ಮನೆಗ್ ಬಂದಿದೀಯಾ, ಅದಕ್ಕೋಸ್ಕರ ನಿನಗೇನ್ ಬೇಕೋ ಅದನ್ ಮಾಡ್ಕೊಡ್ತೀನಿ.
ಇಲ್ಲ, ನಿಮ್ಗೇನು ಇಷ್ಟನೋ ಅದನ್ನೇ ಮಾಡಿ ಅತ್ತೆ.
ಓ ಹಾಗಾ? ಹಾಗಾದ್ರೆ ನಾನ್ ನಿನಗೆ ಚಿಕನ್ ಬಿರಿಯಾನಿ ಮಾಡ್ತೀನಿ. ಯಾಕಂದ್ರೆ ನಾನ್ ಮಾಡೋ ಅಡ್ಗೆಲಿ ಚಿಕನ್ ಬಿರಿಯಾನಿ ತುಂಬಾ ಟೇಸ್ಟ್ ಆಗಿರುತ್ತೆ. ಅದಕ್ಕೆ ಇವತ್ತು ಅದನ್ ಮಾಡ್ಕೊಡ್ತೀನಿ, ಸರಿನಾ?
ಹಾಂ, ಓಕೆ ಅತ್ತೆ.
ಸರಿ, ನೀನ್ ಹೋಗಿ ರೆಸ್ಟ್ ಮಾಡು. ಚಿಕನ್ ಬಿರಿಯಾನಿ ಆದ ತಕ್ಷಣ ನಾನ್ ಬಂದ್ ಕರೀತೀನಿ.
ಹ್ಞೂ.
ನೀನ್ ಬಂದು ನೆಮ್ಮದಿಯಾಗಿ ತಿನ್ನೋಂತೆ, ಹಾ?
ಹಾಂ, ಸರಿ ಅತ್ತೆ.
ಹ್ಮ್. ಮತ್ತೆ ಅರ್ಜುನ್, ನಾನ್ ನಿನ್ ಹತ್ರ ಹೇಳಿರೋ ವಿಷಯದ ಬಗ್ಗೆ ಚೆನ್ನಾಗಿ ಯೋಚನೆ ಮಾಡು.
ಹ್ಞೂ, ಸರಿ ಅತ್ತೆ.
ಹ್ಮ್.
ಇವಾಗ ಏನು ಮಾಡೋದು? ಅತ್ತೆ ಹೇಳಿರೋ ಥರನೇ ನನ್ನ ಹತ್ರ ಇರೋ ಎಲ್ಲ ದುಡ್ಡನ್ನೂ ಟ್ರೇಡಿಂಗ್ ಮಾಡೋಕೆ ಕೊಟ್ಬಿಡ್ಲಾ? ಇಲ್ಲಾಂದರೆ ನಾನು ಅಂದ್ಕೊಂಡಾಗೆ ಒಂದು ಒಳ್ಳೆ ಕಾರ್ ತೊಗೊಂಡು ಕಾರ್ ಓಡಿಸ್ಕೊಂಡೇ ಇರೋಣವಾ? ಕಾರ್ ತೊಗೊಂಡ್ರೆ ಅದು ಚೆನ್ನಾಗಿ ಓಡಿದ್ರೆ ಮಾತ್ರ ಕಾಸು ಸಿಗೋದು. ಅದಷ್ಟೇ ಅಲ್ಲದೆ ಏನಾದರೂ ಒಂದು ಚಿಕ್ಕ ಆಕ್ಸಿಡೆಂಟ್ ಆದರೂ ಕೂಡ ನನಗೇನೆ ದೊಡ್ಡ ಪ್ರಾಬ್ಲಮ್ ಆಗುತ್ತೆ. ಅತ್ತೆ ಹೇಳ್ದಂಗೆ ಟ್ರೇಡಿಂಗ್ ಮಾಡೋರಿಗೆ ನಾನು ದುಡ್ಡನ್ನ ಕೊಟ್ಬಿಟ್ಟು ಒಂದೇ ವರ್ಷದಲ್ಲಿ ಅದು ಡಬಲ್ ಆಯಿತು ಅಂದರೆ ನಮಗೆ ಒಳ್ಳೆಯದು. ಒಂದು ವೇಳೆ ಅವರು ಡಬಲಾಗಿ ಕೊಡ್ದೇನೆ ದುಡ್ಡು ತಗೊಂಡು ಯಾಮರ್ಸ್ಬಿಟ್ರೆ ಅಯ್ಯಯ್ಯೋ, ಆಮೇಲೆಲ್ಲ ದುಡ್ಡು ನನ್ನ ಕೈ ಬಿಟ್ಟು ಹೋಗ್ಬಿಡ್ತಲ್ಲ. ಹಾಗೇನಾದ್ರು ಆದರೆ ಊಟ ಕೂಡ ದುಡ್ಡಿರಲ್ಲ. ಇವಾಗ ಏನು ಮಾಡೋದು? ಸರಿ, ಯೋಚನೆ ಮಾಡಿ ನಿರ್ಧಾರ ಮಾಡೋಣ.
ಅರ್ಜುನ್, ಅರ್ಜುನ್,
ಅತ್ತೆ ಹೇಳಿ ಅತ್ತೆ.
ಬಿರಿಯಾನಿ ರೆಡಿಯಾಗಿದೆ. ನೀನ್ ಬಂದ್ರೆ ಇಬ್ರು ಒಟ್ಗೆ ತಿನ್ಬೋದು.
ಏನದು ಇಷ್ಟು ಬೇಗನಾ?
ಹ್ಮ್.
ಏನತ್ತೆ ಇಷ್ಟು ಬೇಗ ಮಾಡಿಬಿಟ್ಟಿದ್ದೀರಾ?
ಅರ್ಜುನ್, ಇವಾಗ್ ಟೈಮ್ ಎಷ್ಟಾಗಿದೆ ಅಂತ ಗೊತ್ತಾ? 1 ಗಂಟೆ ಆಯ್ತು.
ಓ ಆಗ, ಸಾರಿ ಅತ್ತೆ.